ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ಬೋದು, ಇದು ಎಳೆದು ಹಲಸಿಂದು ಕಾಯಿ ಇದೆ ರೀ. ನೋಡ್ಬೋದು, ಇದನ್ನು ಚೆನ್ನಾಗಿ ಬಿಡಿಸ್ಬಿಟ್ಟು ನಾನು ಇದನ್ನು ಒಂದು ಎರಡು ವಿಸಿಲ್ ಮಾಡಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣವನ್ನು ಹಾಕಿ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡು ಈ ಥರ ಕಟ್ ಮಾಡಿ ಅನ್ ಇಟ್ಕೊಂಡಿದ್ದೇನೆ. ಮತ್ತು ಕಡಲೆಕಾಳು ನೋಡ್ಬೋದು, ಸ್ವಲ್ಪ ಕಡಲೆಕಾಳು ಒಂದು ಸ ಒಂದು ಐವತ್ತು ಗ್ರಾಮ್ ಆಗೋಷ್ಟು ಕಡಲೆಕಾಳು, ಇಲ್ಲಿ ಒಂದು ಅರ್ಧ ತೆಂಗಿನಕಾಯಿ, ಮತ್ತು ಇದು ಗರಂ ಮಸಾಲ ಗರಂ ಮಸಾಲ ಇದು ಒನ್ ಟೇಬಲ್ ಸ್ಪೂನು, ಇದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಒನ್ ಟೇಬಲ್ ಸ್ಪೂನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಧ ಟೀ ಸ್ಪೂನ್ ಅರಿಶಿನ. ಇಲ್ಲಿ ನೋಡ್ಬೋದು ಮಸಾಲ ಒಂದು ನಾಲ್ಕು ಲವಂಗ, ಎರಡು ಏಲಕ್ಕಿ, ಒಂದು ಚಕ್ಕೆ. ನಮಗೆ ಇಲ್ಲಿ ರುಬ್ಕೊಳ್ಳೋಕ್ಕೆ ಒಂದು ಸಣ್ಣ ಈರುಳ್ಳಿ, ಮತ್ತು ಇದು ಒಗ್ಗರಣೆಗೆ ಅಂಥೇಳಿ ಸಣ್ಣದು ಈರುಳ್ಳಿ ಈ ಥರ ಕಟ್ ಮಾಡ್ಕೊತೀನಿ. ಒಂದು ಟೊಮೆಟೊ ಮೀಡಿಯಮ್ ಸೈಜಿಂದು, ಇದು ಒಂದು ಟೊಮೆಟೊ ಇದೆ ದೊಡ್ಡದು. ನಮಗೆ ಇವೆಲ್ಲ ಬೇಕಾಗುವಂಥ ಸಾಮಗ್ರಿಗಳು. ಇದು ತುಂಬ ಟೇಸ್ಟಾಗಿಯೂ ಆಗುತ್ತೆ. ನಾವು ಇದನ್ನು ಇವಾಗ ಫಸ್ಟಿಗೆ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ನಾವು ಇದು ತುಂಬ ಬೇಯಿಸ್ಕೊಳ್ಳೋದೇನು ಬೇಡ. ಕಡಲೆಕಾಳನ್ನು ನಾನು ರಾತ್ರಿ ನೆನೆಸ್ಬಿಟ್ಟು ಇದು ಒಂದು ಎರಡು ಎರಡರಿಂದ ಮೂರು ವಿಸಿಲ್ ಮಾಡಿಸಿದ್ದೇನೆ. ನೋಡ್ಬೋದು ನಮ್ಮದು ಕಡಲೆಕಾಳು ಚೆನ್ನಾಗಿ ನೋಡಿರಿ ಈ ಥರ ಬೆಂದಿದೆ, ಈ ಥರ ಮೆತ್ತಗಾಗಿದೆ. ಈಗ ನಾವು ಇದನ್ನೆಲ್ಲ ನಾವು ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ ರೀ. ಇದನ್ನೆಲ್ಲ ಚೆನ್ನಾಗಿ ನಾವು ನೈಸಾಗಿ ನಾವು ರುಬ್ಕೋಬೇಕಾಗುತ್ತೆ. ನಮ್ಮದು ತೆಂಗಿನಕಾಯಿ ತುರಿ ಆಗಿರ್ಬೋದು, ಮತ್ತು ಈರುಳ್ಳಿ ಅದು ಎಲ್ಲನೂ ನೈಸಾಗಿ ರುಬ್ಕೋಬೇಕಾಗತ್ತೆ. ನೋಡ್ಬೋದು, ನಾನು ಒಂಚೂರು ಬಳಸ್ತಾ ಇದ್ದೀನಿ, ತುಂಬ ಬಳಸಿಲ್ಲ ನೋಡ್ಬೋದು. ಯಾಕಂತಂದರೆ ಜಾಸ್ತಿ ಹಾಕಿದ್ರೂ ಚೆನ್ನಾಗಿ ಅನಿಸಲ್ಲ. ಆದರೆ ಇದು ಪಲ್ಯ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ತುಂಬ ಟೇಸ್ಟಾಗಿರುವಂಥದ್ದೊಂದು ಹಲಸಿನಕಾಯಿ ಪಲ್ಯ. ಇವಾಗ ಅದು ಎಳೆದಾಗಿತ್ತು ನೋಡಿರಿ, ಹಾಗಾಗಿ ಅದನ್ನು ನಾವು ಈ ಥರ ಪಲ್ಯ ಮಾಡಿ ಯೂಸ್ ಮಾಡ್ಬೋದು. ನೋಡ್ಬೋದು. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ನೋಡ್ಬೋದು ನೀವು. ಮತ್ತು ಆಮೇಲೆ ಉಪ್ಪು ಕಡಿಮೆ ಆದರೆ ನೋಡಿ ಹಾಕೊಳ್ಳೋಣ ರೀ. ಇವಾಗ ನಾನು ಇದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೇನೆ. ನೀವು ನೋಡ್ಬೋದು ನೋಡ್ಬೋದು ನಮ್ಮದು ರುಬ್ಕೊಂಡಾಗಿದೆ ನೋಡಿರಿ, ಈ ಥರ ಪೇಸ್ಟ್ ಆಗಿದೆ. ನಾವೀಗ ನಾವೀಗ ಸ್ಟೌವನ್ನು ಹಚ್ಕೊಂಡಿದ್ದೇವೆ. ಬಿಸಿ ಆದಮೇಲೆ ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳೋಣ ರೀ. ಆಯಿಲನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಈಗ ನೋಡ್ಬೋದು, ನಾನು ಆಯಿಲನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊಂಡಿದ್ದೇನೆ ರೀ. ಇವಾಗ ನಾನು ಇದಕ್ಕೆ ಒಂಚೂರು ಈರುಳ್ಳಿಯನ್ನು ಹಾಕ್ತಾಯಿದ್ದೇನೆ. ನೋಡ್ಬೋದು, ಇವಾಗ ನೀವು ನೋಡ್ಬೋದು ನಮ್ಮದು ಈರುಳ್ಳಿ ಫ್ರೈ ಆಗ್ತಾಯಿದೆ. ನಾನಿವಾಗ ಸ್ವಲ್ಪನೇ ಇದಕ್ಕೆ ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೇನೆ, ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ, ಧನಿಯಾ ಪುಡಿ ಒಂದು ಸ್ವಲ್ಪ, ಮತ್ತು ಗರಂ ಮಸಾಲ ಇದನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ. ನೋಡ್ಬೋದು ಇದು ಮಿಕ್ಸ್ ಆದಾಗೆ ಒಂದು ಸ್ವಲ್ಪ ನಮಗೆ ಫ್ರೈ ಆದರೆ ಸಾಕು. ನಾವು ರುಬ್ಕೊಂಡು ಇಟ್ಕೊಂಡಿದ್ದೆ ನೋಡಿರಿ, ಆ ನೋಡ್ಬೋದು ನಮ್ಮದು ಖಾರ ಎಲ್ಲ ಹಾಕೊಂಡಾಗಿದೆ. ನಾವು ಖಾರ ಎಲ್ಲ ಹಾಕೊಂಡಾಗಿದೆ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡ್ಬೋದು. ಇವಾಗ ಚೆನ್ನಾಗಿ ಒಂದು ಎರಡು ನಿಮಿಷಗಳ ಕಾಲ ಇದು ಸ್ಲೋ ಫ್ಲೇಮ್ನಲ್ಲೇ ಬೇಯಿಸೋಣ. ಈಗ ನೋಡ್ಬೋದು ನೀವು ಎರಡು ನಿಮಿಷ ಆಗಿದೆ ನೋಡ್ಬೋದು, ಎಣ್ಣೆ ಬಿಟ್ಕೊಂಡಾಗಿದೆ. ನಾನು ಇವಾಗ ಈ ಟೈಮ್ನಲ್ಲೇ ನಾವು ಕಾಳು ಇಟ್ಟಿದ್ದೇವೆ ನೋಡಿರಿ, ಕಾಳನ್ನು ಹಾಕೋತಾ ಇದ್ದೇನೆ. ನಾವು ರಾತ್ರಿ ಎಲ್ಲ ನೆನೆಸ್ಬಿಟ್ಟು ಒಂದು ಮೂರು ವಿಜಲ್ ಕೂಗಿಸ್ಕೊಂಡಿದ್ದೆ ಕಾಳು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇದನ್ನು ಮಿಕ್ಸ್ ಮಾಡಿದ್ಮೇಲೆ ನಾವು ಇದಕ್ಕೆ ನಾವು ಇದು ಹಲಸಿನಕಾಯ್ದು ಬೇಯಿಸಿಟ್ಕೊಂಡಿದ್ದೆ ನೋಡಿರಿ, ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದ್ರ ಜೊತೆ ಚೆನ್ನಾಗಿ ಹೊಂದ್ಕೋಬೇಕಾಗತ್ತೆ, ನಮಗೆ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಇದು ಬರೋವಂಥ ಸೀಸನ್ದಾಗೆ ನಾವು ಈ ಥರ ಪಲ್ಯ ಮಾಡ್ಕೊಂಡು ತಿಂದರೆ ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ಮತ್ತು ಇದು ತರಕಾರಿ ಒಳಗೆ ಬರೋದು ತುಂಬ ಚೆನ್ನಾಗೂ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನನಗೆ ಒಂದು ಸ್ವಲ್ಪ ನೀರು ಬೇಕಾಗುತ್ತೆ ಈ ಟೈಮ್ನಲ್ಲಿ. ನಾನು ಇದು ಬೇಯಿಸಿಟ್ಕೊಂಡಿದ್ದು ನೀರು ನೋಡಿರಿ, ಕಡಲೆಕಾಳ್ದು ಅದೇ ನೀರು ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ನಾವು ಕಡಲೆಕಾಳು ಬೇಯಿಸಿಟ್ಟಿದ್ದೆ ನೋಡಿರಿ, ಅದೇ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ನಮ್ಮದು ಇನ್ನೊಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ತೀನಿ. ಇದು ನಾವು ಗಟ್ಟಿ, ನೀವು ಬೇಕಿದ್ದರೆ ಸ್ವಲ್ಪ ತೆಳುವಾಗಿ, ಅಂದರೆ ತುಂಬ ತೆಳು ಬೇಡವಾ, ಅಷ್ಟೇ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಂಡ್ರೂ ಆಗುತ್ತೆ, ಮತ್ತು ಡ್ರೈ ಥರ ಮಾಡ್ಕೊಂಡ್ರೂ ಆಗುತ್ತೆ. ಇದು ಪಲ್ಯ ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಈಗ ನಾವು ಇದನ್ನು ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸೋಣ. ಈಗ ನೋಡೋಣ ನಮ್ಮದು ನೋಡಿರಿ, ನಮ್ಮದು ಪಲ್ಯದು ಎಲ್ಲ ನೀರೆಲ್ಲ ಕಡಿಮೆ ಆಗಿದೆ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನನಗೆ ಈ ಥರ ಗಟ್ಟಿ ಪಲ್ಯ ಬೇಕು. ನಿಮಗೆ ಬೇಕಿದ್ದರೆ ಒಂಚೂರು ನೀರು ಹಾಕ್ಕೊಂಡು ಗ್ರೇವಿ ಥರ ಮಾಡ್ಕೋಬೋದು. ಈಗ ಇದು ನಮಗೆ ಪಲ್ಯ ರೆಡಿ ಆಗಿದೆ. ನಾನು ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ನೋಡ್ಬೋದು ನಾನು ಒಂಚೂರು ಉಪ್ಪು ಫಸ್ಟೇ ನಾನು ರುಬ್ಬಬೇಕಾದ್ರೆ ಒಂಚೂರು ಉಪ್ಪು ಹಾಕಿದ್ದೆ, ಅದು ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ನಾನು ಇವಾಗ ಒಂಚೂರು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತು ನೋಡ್ಬೋದು ಇವಾಗ ನಮ್ಮದು ರೆಡಿ ಆಗಿದೆ.
ಈಗ ಸ್ವಲ್ಪ ಹೊತ್ತಾದಮೇಲೆ ಆಫ್ ಮಾಡ್ತೇನೆ. ಇನ್ನು ಒಂದು ನಿಮಿಷಗಳ ಕಾಲ ಕುದಿಸ್ತೇನೆ ಚೆನ್ನಾಗಿ. ಈಗ ನೋಡೋಣ ನಮ್ಮದು. ಇವಾಗ ನೋಡ್ಬೋದು, ನಾವು ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇವೆ ನೋಡ್ರಿ. ನಮ್ಮದು ತಳ ಏನು ಹಿಡ್ದಿಲ್ಲ. ಇದನ್ನು ನಾವು ಇವಾಗ ಆಫ್ ಮಾಡ್ಕೊಳ್ಳೋಣ. ಇದು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲನೂ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೇನೆ. ಆಗಿದೆ ನಮಗಿದು ಪಲ್ಯ. ಇವಾಗ ನೀವು ನೋಡ್ಬೋದು ನಮ್ಮದು ರುಚಿ ರುಚಿಯಾದಂತಹ ಮತ್ತು ಹಲಸಿನಕಾಯಿ ಪಲ್ಯ ಮತ್ತು ಕಡಲೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.